ಸಿದ್ಧ ಎಲ್ಲಿ ಹೋದಿವ? ಏ ಸಿದ್ದಪ್ಪ, ಸಿದ್ದಪ್ಪ, ಎಲ್ಲದಿ ಬಾರೋ ಮಾರಾಯ.
ತೋ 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 ಸುಮ್ಮನೆ ಕುಂದ್ರಂಗಿಲ್ಲ.
ಏ ಇದನ್ನೇಲಿ ಮಾರ್ಲಕ್ ಒಯ್ಲೈತೆ ಏನ?
ಮಾರ್ಲಕ್ಕ ಅಲ್ರಿ, ಹರ್ನಾಳ್ಗೆ ನೀರ್ ಬೀಳಕತ್ತೇವಲ್ಲ, ಮತ್ತೇನ್ ಮಾಡುದು?
ಹಾ ಹಾ,
ನಳ ಅಂತೂ ಬರಂಗಿಲ್ಲ. ಈ ನೀರ್ ಹಿಡ್ದಾರ ಮನೆಗೆ ನೀರ್ ಉಪಯೋಗಿಸುದು.
ಮಳೆರೇ ಬರ್ಲಿ ಬಿಡು ಮಾರಾಯ, ಮಳೆ ಬಂದಾಗ ಒಯ್ದು ಇಡಕತ್ತಿ. ಈ ಕಡೆ ಇಡ್ಬಾ, ಇಲ್ಲಿ ಕೆಲಸ ಐತೆ.
ಘನ ಕಿರಿಕಿರಿ.
ಅಲ್ಲ, ಅಲ್ಲಿ ದನಗಳಿಗೆ ಮೇವು ಹಾಕಿ ಬಾ ಅಂದ್ರೆ ಹೋಗಿ ಆ ದನಗಳ ಮುಂದಿನ ಬ್ಯಾರಲ್ ಹೊತ್ಕೊಂಡು ಬಂದೆ ಅಲ್ವಾ ನಿನ್ನ.
ಯಾಕ್ರಿ, ಏನಾಗಬೇಕಾಗಿತ್ತು
ಏನಿಲ್ಲ, ನಿನ್ನೆ ರಾತ್ರಿ ನನಗೊಂದು ಕನಸು ಬಿದ್ದಿತ್ತು, ಭಾಳ ಕೆಟ್ಟ ಬಿದ್ದೈತಿ.
ನಿಮಗ? ಇದ್ದುವ ರಗಡಾಗ್ಯಾವ, ಮತ್ತೆ ಕನಸಿನ್ಯಾಗ ಹೊಂಟಾವ.
ಯಾವ್ದಲ್ಲೋ ಮಾರಾಯ, ಕನಸಿನ್ಯಾಗ ದೊಡ್ಡ ಎಮ್ಮಿ ಬಂದು ಗಿಂಪದಲ್ಲಿ ಹಿಂಡಿ ಕೊಟ್ಟಂಗ ಆಗಿಬಿಟ್ಟೈತಿ.
ಹ್ಮ್, ಯಪ್ಪ ಗಿಣ್ಣ
ಹ್ಞೂ, ಗಿನ್ನ ತಿಂದಂಗ ಆಗಿಬಿಟ್ಟೈತಿ. ಎಮ್ಮಿರ ಕಣ್ಣು ಮುಂದೈತಿ.
ಅಲ್ಲ, ಗಿಣ್ಣ ಅಂದ್ರಿ ಅಲ್ಲ, ಏನ್ ಹಳಸಂತ ತಿಂದಿರ ಏನ್ ಅದು ಅಂಟಿನ ಗತೆ ಮಾಡಿರ್ತಾರಲ್ಲ ಅದನ್ ತಿಂದಿರಿ?
ಗಿಣ್ಣ ಅಂದ್ರೆ ಗಟ್ಟಿನೇ ಇರ್ತದ, ಅಳಸಿರಲ್ಲ.
ಹಾ ಹಾ ಹಾ,
ಅದನ್ನ ತಿಂದಂಗ ಆಗೈತಿ. ಅದೆಲ್ಲ ಆದ ಬಳಕ ಮೊಸರು ಒಂದು ಗಡಿಗೆ ಕುಡಿಯಂಗ ಆಗಿಬಿಟ್ಟೈತಿ ನನಗ.
ಬಾ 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 ಬಾ, ಮೊಸರುನು ಕುಡಿಯಂಗಾಗ್ಯದ್ರಿ.
ಮೊಸರು ಕುಡಿಯಂಗ ಆಗ್ಯದ. ಮೊಸರು ಕುಡಿತನ ನನ್ನ ಜೀವನಕ್ಕೆ ಸಮಾಧಾನ ಇಲ್ಲ.
ಹಾ ಹಾ ಹಾ,
ಹೋಗ ಊರಾಗ ಯಾರೇ ಮೊಸರು ಮಾರೋರು ಬಂದಿದ್ರ ಅಂದ್ರ ಎಲ್ಲಾರ ನೀ 10 ರೂಪಾಯ್ದು 20 ರೂಪಾಯಿ ತಂದಿ, ಮತ್ತ ಗಡಿಗೆನೆ ತಗೊಂಡ್ ಬಾ ಅದನ್ನ.
ಹ್ಞೂ. ಮತ್ರಿ ಒಂದ್ ಕೆಲಸ ಮಾಡ್ಲೇನ್ರಿ?
ಏನ
ಅಂಗಡಿಯಾಗ ಹೋಗಿ ಒಂದಿಸ್ ಪ್ಯಾಕೆಟ್ ತಗೊಂಬರ್ಲೇನು?
ಪ್ಯಾಕೆಟ್ ಬ್ಯಾಡ ಹೋ ಮಾರಾಯ, ಪ್ಯಾಕೆಟ್ ಮೊಸರು ಬ್ಯಾಡತ್ತ, ಹೋಗಿ ಮೊಸರು ಮಾರೋನ್ ಹುಡ್ಕ್ಯಾಡತ್ ಹೇಳತ್ತೀನಿ ನಿನಗ.
ಹೌದ್ರ?
ಹೋಗ, ಆ ಗಡಿಗೆ ಸಮೇತ ಕರ್ಕೊಂಡ್ ಬಾ ಆಕಿನ.
ನಿಮಗ ಕುಡಿಯಂಗ ಆತಲ್ಲ.
ಆಕಿನ ಮುಂದೆ ನಿಂದ್ರಿಸಿ ಆಕಿ ಗಡಿಗೆ ಬಾಯಿಗೆ ಬಾಯಿ ಹಚ್ಚಿ ಒಟ್ಟು ಮೊಸರು ಖಾಲಿ ಮಾಡಿ ಕೊಡ್ತೀನಿ.
ಹಾ,
ಎಟ್ಟ್ಯಾಕ ರೊಕ್ಕ ತಗೊಳಲ್ಲ ಆಕಿ.
ಬೇರೆ ಕನಸಿನ್ಯಾಗ ಬಿದ್ದಿದ್ದಕ್ಕ ಕುಡಿಯಾಕ ತಯಾರಾಗಿದೆ.
ನನಗ ಸಮಾಧಾನ ಆಗುದಿಲ್ಲ. ನನ್ನ ಕನಸು ಏರಿ ಬೀಳ್ತೈತ್ಲ, ಅದು ಮಾಡೋತನ ಜೀವನಕ್ಕೆ ಸಮಾಧಾನ ಇರಂಗಿಲ್ಲ.
ಹಾ ಹಾ, ಗೊತ್ತಾಯ್ತ್ರಿ ನಿಮ್ಮದು, ನನಗ್ ಗೊತ್ತಿಲ್ಲ.
ಹಾ, ಮತ್ತಾಗ ಚೆಕ್ ಮಾಡಿ ತೊಗೊಂಬ.
ನಾನು
ಮೊಸರು ತಿಳಿ ಇರಬಾರ್ದು, ಅಳಸಿರಬಾರ್ದು, ಗಟ್ಟಿ ಇರ್ಬೇಕು. ಹಿಂಗ ಹಿಂಗ ಚಮಚದ್ಲೆ ಕಡದ್ರ ಹಂಗ ಕೆನಿಗಟ್ಲೆ ಬಂದಿರ್ಬೇಕು.
ಆಯಾಯ ಬಿಡ್ರಿ, ಮೊಸರಿನ ಬಗ್ಗೆ ನನಗೆ ಹೇಳ್ತೀರೇನು?
ಹಾ ಹಾ,
ಅವನವನಿ ಎಂತಿಂತಾವ ಕೆನಿ ಕೆನಿ ಮೊಸರು ತಿಂದ ಮಗನ ನಿಮಗ ತಿನ್ಸುದು ಏನ್ ದೊಡ್ಡ ಆಗದ?
ಹೋಗ್ ಹೋಗ್ ಕರ್ಕೊಂಬ, ಪಟ್ನೆ ಮೊಸರು ತೊಗೊಂಬ, ನನ್ನ ಬಾಯ ಆರ್ಲತ್ತದ.
ಆಯ್ತಪ್ಪ.
ಏ ಏನ್ ಮಾಡ್ಲತ್ತಿ?
ಹಾ, ಮೊಸರು ಮಾರಕ್ಕೇನ್ ಇದ್ರ ಕುಂದರ್ಸ್ಕೊಂಡು ಬರ್ತೀನಿ.
ಎಷ್ಟ್ ಹುಚ್ಚದಿವೋ ನೀ?
ಯಾಕೆಪ್ಪ?
ಅಲ್ಲ, ದಡಕಿಗಿ ಮೊಸರು ಗಡಿಗೆ ತೆಳಗ್ ಬಿದ್ದು ತುಳಿಕಾಡಿ ಒಡದ್ ಹೋಯ್ತಂದ್ರ ಏನ್ ಕೆಸರು ಬಳ್ಕೊಂತಿಲ್ಲ ಏನ?
ಹಾ, ಏನ್ ಶಾಣೆ ಓಯಪ್ಪ ನೀ,
ತಲಿ ಮ್ಯಾಗ ಹೊತ್ಕೊಂಡ ಬಾ ಅಂತ ಹೇಳಾಕಿ ಹೋಗ,
ಬಾಳ ಶಾಣೆವಪ್ಪ ಯಪ್ಪ.
ಪಟ್ನೆ ಹೋಗ, ತಡ ಮಾಡ್ಬೇಡ.
ಅಲ್ಲಪ್ಪ, ಮೊಸರು ತುಳುಕುದು ಗೊತ್ತಾಗತ್ತ, ಗಡಿಗೆ ಹೊಡಿದು ಗೊತ್ತಾಗತ್ತ, ಅನುಭವ ಉಂಡು.
ಹಾ, ಮತ್ತ ಕುಡಿಯೋದು ಗೊತ್ತಾಗಲ್ಲ ನನಗ.
ಹಾ, ಗೊತ್ತಾಗ್ಯದ ನನಗೆ.
ಹೋಗ, ಎಲ್ಲಿ ಒಂದ್ ಕಪ್ ಮಾರಿಬಾರ್ದ, ಒಟ್ಟು ಹಂಗ ತಗೊಂಡ್ ಬಾ.
ಆಯ್ತು ಹೇಳಪ್ಪ, ಬರಂದೆ ಅಯ್ಯಪ್ಪ.
ಗಡಿಗೆ ಬಾಯಿಗೆ ಕೆನಿ ಹತ್ತಿರ್ಬೇಕ,
ಹಾ, ದಂಡಿಗೆ.
ದಂಡಿಗೆ ನೋಡಿ ತೊಗೊಂಬ.
ಹಾ, ನಿನ್ನ ಅವನು ದಂಡಿದ ತಿನ್ನಿಸ್ತೀನಿ ನಿನಗ.
ಹೋಗು.
ಇವನವನು ಚಂದಾಗಿ ಕಾರ್ಬೇಳಗೆ ಎರಡು ರೊಟ್ಟಿ ಕಲಿಸ್ಕೊಂಡು ತಿನ್ನು ಮಗ. ಇವು ಗಡಿಗಟ್ಲೆ ಮೊಸರು ಬೇಕಂತ ಗಡಿಗಟ್ಲೆ ಕುಡಿಸ್ತೀನಿ ತಡಿ. ನಿನ್ನವನ್ ತಳದಾಗ ಏನಾರ ಹಾಕಿ ಕುಡಿಸ್ತೀನಿ, ಬೆಳ್ತನ ಅಡ್ಡಾಡಕಂತಿ. ಇನ್ನು ಮೊಸರು ಮಾರಕ್ಕೆ ನೀ ಎಲ್ಲಿ ಹುಡುಕ್ಯಾಡ್ಕೊಂತ ಹೋಗ್ಬೇಕಪ್ಪ ನಾನು ಅಂತಿನ್ನ.
ಮೊಸರು ಬೇಕೇನ್ರವಾ ಮೊಸರು, ಮೊಸರು ಬೇಕೇನ್ರವಾ ಮೊಸರು, ಮೊಸರು ಬೇಕೇನ್ರವಾ ಮೊಸರು, ಮೊಸರು ಬೇಕೇನ್ರವಾ ಮೊಸರು. ಥೋ ಥೋ, ಬೆಳಗ್ಗೆದ್ದು ಯಾರು ಮುಸುಡಿ ನೋಡಿದ್ನೋ ಏನ. ಸಂದಿಗೊಂದಿಗೆ ಅಡ್ಡಾಡಿದ್ರು ಯಾರು ಮೊಸರು ತಗೊಳಕ್ ಒಂದು ಗಿರಾಕಿ ಇವತ್ ಸಿಗವಲ್ವಲ್ಲ ಅಂತೇನ್ರಿ ನಾ. ಅಲ್ರಿ, ಸಿಕ್ರುನು ಎಷ್ಟು ಚೌಕಾಸಿ ಮಾಡ್ತಾವಂತೀರಿ. ಇದೇನು ಎಮ್ಮಿದೈತೆ ಮೊಸರು, ಏನ ಆಕಳದೈತೆ ಮೊಸರು ಅಂತ ಕೊಡ 10 ರೂಪಾಯಿಕ 100 ರೂಪಾಯಿ ಕೊಟ್ರಗತ್ಲೆ ಶಾಣೆತನ ಮಾಡಿ ವ್ಯಾಪಾರ ಮಾಡ್ತಾವ್ರಿ. ಸಾಕಾಗ್ ಹೋಗೈತಿ ನಾವ್ ಮೊಸರು ಮಾರೋ ಸಂಬಂಧ. ಮೊಸರು ಬೇಕೇನ್ರಿ ಮೊಸರು?
ಎಷ್ಟಾರ ಹುಡುಕ್ಯಾಡ್ಬೇಕಪ್ಪ ಈಕೆ ನಾನು ತಿನ್ನ. ಅಲ್ಲೇ ನೆನಸುದ್ರಾಗ ಗಡಿಗೆ ಹೊಂಟೈತಲ್ಲ, ನಮ್ಮ ಸಾವ್ಕಾರ ಬಗಿಸಿ ಮೊಸರು ಕುಡಿಬೇಕಂದ. ಬೇಷ ಆತಪ್ಪ. ಏ ಗಡಿಗಿ,
ಮೊಸರಿನ ಗಡಿಗೆ ಹೊತ್ತಳ ಹುಡುಗಿ ಮಾರಕ ತಂದಾಳೋ, ಮೊಸರ ಮಾರಕ ತಂದಾಳೋ. ಬಂದಳ ಬಣ್ಣದ ಬೋರಂಗಿ, ಬಂದಳ ಬಣ್ಣದ ಬೋರಂಗಿ, ಬಂದಳ ಬಣ್ಣದ ಬೋರಂಗಿ, ಬಂದಳ ಬಣ್ಣದ ಬೋರಂಗಿ.
ಏ ಗಡಿಗಿ, <laughs> ಮುಂಜಾನೆಯಿಂದ ನಿನ್ನ ಗಡಿಗಿ ಯಾರಿಗಾರ ಕೊಟ್ಟಿಯ ಏನ್ ಹಂಗ ತುಂಬಿದ್ದ ಐತೆ?
ಯಾಕ?
ಯಾಕಂದ್ರ ನಮ್ಮ ಸಾವ್ಕಾರ ನಿಂದು ಮೊಸರು ತಿನ್ಬೇಕಾಗ್ಯದ.
ಆ ನನ್ನ ಮೊಸರು ತಿಂತಾನಂತ ಪಿಸರ್ ನನ್ನ ಮಗ.
ಹಂಗಲ್ಲ, ಗಡಿಗಂದು ಓಟು ತಾನೇ ತಿನ್ಬೇಕಂದಾನ.
ಓಹೋ, ಮೊಸರು ಉಣ್ಬೇಕಂತ ಮಾಡ್ಯಾನ.
ಅದಕ್ಕ ಕೇಳಿದೆ, ಏನ್ ಗಡಿಗೆ ಕೊಡ್ತೀಯೋ ನೀನ ಬರ್ತೀಯೋ?
ಏ, ನನಗ್ ಬರಕ್ ಆಗಂಗಿಲ್ಲ, ಈಗ ಅವಾಗಲೇ ಹೊತ್ತಾಗೈತಿ. ನಾನು ಎಮ್ಮಿ ಹಿಂಡಾಕ್ ಹೋಗ್ಬೇಕು. ಬೇಕಂದ್ರ ಗಡಿಗೆ ಕೊಡ್ತೀನಿ, ನೀನ ಹೊತ್ಕೊಂಡ್ ಹೋಗು.
ಹೌದು, ನೀ ಏನ ಗಡಿಗೆ ಕೊಡ್ತಿದಿ, ಆದ್ರ ಒಳಗಿನ ಮೊಸರು ಯಾರು ತಿಂದಿಲ್ಲ ಹೌದಲ್ಲ?
ಏನಂತ ಕೇಳ್ತೇವ ಮರೆಯ, ಬೆಳಗ್ಗಿಂದ ಅಡ್ಡಾಡಿದ್ರೆ ಇನ್ನು 1 ರೂಪಾಯಿನೂ ವ್ಯಾಪಾರ ಆಗಿಲ್ಲ. ಕೇಳ್ತಿಲ್ಲ. ಬೇಕಂದ್ರ ನನ್ ಮಾತಿನ ಮೇಲೆ ನಂಬಿಕೆ ಇಲ್ಲ ಅಂದ್ರ ನೀನ ನೋಡು, ಇನ್ನು ಬಟ್ಲ ಮೊಸರ್ನಾಗ ಎದ್ದೆ ಯಾರಿಗೂ ಕೊಟ್ಟೆ ಇಲ್ಲ.
ಹೌದಲ್ಲ, ಮೊಸರು ಹಂಗೈತಿ, ಯಾವನ ಕೈ ಹಾಕಿ ತಿಂದಿಲ್ಲ.
ಹೇಳ, ಕೊಡ್ಲೆ ಏನ ಬ್ಯಾಡ ಮೊಸರು ಅಂತ ಹೇಳಿ.
ಅಯ್ಯಯ್ಯ, ಮೊಸರು ಬಿಟ್ಟು ಆದ್ರ ಕೆಸರು ಬೀಳು ತನಕ ಹೊಡಿತಾನವ. ನಿನ್ ಗೊತ್ತಿಲ್ಲ, ಬಾಳ್ ಬೆರಿಕೆವ. ತೊಂಬ ತೊಂಬ.
ಅಲ್ಲ, ನಾ ಏನು ಕೊಡ್ತೇನಿ, ಆದ್ರ ಮೊಸರು ತಗೊಂಡ ಮ್ಯಾಗ ರೊಕ್ಕ ಸರಳ ನೀನ ತಂದು ಕೊಡ್ಬೇಕ್ ನನಗ.
ಅಯ್ಯ, ಅದಕ್ಕೆ ಯಾಕೆ ವಿಚಾರ ಮಾಡ್ತಿ? ಅವನವನವ ತಿನ್ನವ ಮೊಸರು, ಅವನಿಗೆ ಬಿಡ್ತೀನಿ ಏನ? ಮೊದಲು ರೊಕ್ಕ ಇಸ್ಕೊಂಡ ನಿನ್ ಗಡಿಗೆ ತೋರಿಸ್ತೀನಿ.
ತೋರ್ಸೋದೇನೋ ತೋರಿಸ್ತಿ, ರೊಕ್ಕ ವಸೂಲಿ ಮಾಡ್ಕೊಂಡ್ ಬಾ. ಬರೇ ಉದ್ರಿ ಹೇಳ್ಕೊಂತ ಹೊಂಟಿ ಆ ಗೌಡಗ್ ನಿನಗ ನಿಮ್ಮಿಬ್ರು ಕೆಸರು ಬೀಳ ಮಟ ನಾನ್ ನಾದ್ಬೇಕಾಗತ್ ನೋಡು ಬಂದು.
ಯಪ್ಪ, ಅಲ್ಲಿ ತನ ಹೋಗ್ಬಾರ್ದ ಬೇಡ. ತೊಂಬ ತೊಂಬ ನಿನ್ ಗಡಿಗೆ ತಾ.
ತಗೋ, ಹುಷಾರ. ಹೆಂಗ ಕೊಟ್ಟೇನ ಗಡಿಗೆ ಹಂಗ ತಂದು ಕೊಡ್ಬೇಕ, ರೊಕ್ಕನು ಹಂಗ ತಂದು ಕೊಡ್ಬೇಕ.
ಆತೇಳ.
ತಿಳ್ಕೊ.
ಯವ್ವ.
ಬರ್ಲ್ಯಾ ಇನ್ನನ್ನ?
ಯಾವ ನಮನಿ ಗಟ್ಟಿ ಐತಿ ಈಕಿ ಮೊಸರು. ನಮ್ ಗೌಡ ಉಣ್ಣು ಬದ್ಲಿ ನಾನ ಉಂಡಿದ್ರೆ ಬೇಷಿತ್ತು. ಏನ್ ಮಾಡುದು, ನನ್ನ ಹಣೆ ಬರ ಮೊಸರು ಉಣ್ಣೋದೇ ಇಲ್ಲ. ಏನು ಬಂತಪ್ಪ ನನ್ನ ಬಾಳೆವು ಅಂತಿನ್ನ. ಗೌಡನ ಸಂಬಂಧ ಎಂತಿಂತವ್ರ ಗಡಿಗೆ ಬರ್ಬೇಕಾತ್.
ಬಾ ಬಾ, ಬಸ್ ಸ್ಟ್ಯಾಂಡ್ ಕಡೆ ಹೋಗೋಣ.
ನಡಿಪ, ಚಾ ಕುಡಿದು ಬರೋಣ.
ಅಲ್ಲಿ ನೋಡಲ್ಲಿ ಸಾವುಕಾರ ನಾಳ ಸಿದ್ಧ ಗಡಿಗೆ ಹೊತ್ಕೊಂಡ್ ಬರ್ಲತ್ತೇನ ಗಡಿಗೆ.
ಅವ್ನು ಎಂತ ಪರಿಸ್ಥಿತಿ ಹಂಗ ಬತ್ತು?
ಹ್ಯಾಂಗ ಬತ್ತು ಗಡಿಗೆ ಕಸೋಳ ನಡಿ ಅವನು.
ನಡಿ ನಡಿ ನಡಿ.
ನಡಿಯ ಕಾಡ ನಾವು ಜರ
ಕಾಡ ನಂಜ ಬಂತ ಬಂದ.
ಏ ಸಿದ್ಧ, ಏನ್ ಒಯ್ಲತ್ತಿದೆ?
ಕಾಣೋದಿಲ್ಲ ನನಗ ಗಡಿಗೆ.
ಯಾರ ಗಡಿಗೆ?
ನಿಮ್ಮ ಅಜ್ಜಿ ಗಡಿಗೆ. ಏ ಯಾರ ಗಡಿಗೆ ಇರ್ತಾವನ? ನಮ್ಮ ಸಾವ್ಕಾರ್ಗ ಮೊಸರು ತಿನ್ನಂಗಾಗ್ಯದ ಮೊಸರು ಗಡಿಗೆ ನಮ್ಮ ಸಾವ್ಕಾರಂದು.
ಏ ಗಪ್ಪಲೆ, ಮೊಸರು ಹೆಂಗೈತೆ ನಾನು ನೋಡ್ತೀನಿ ತಡಿನ.
ಏ ನೀ ಯಾಕೆ ನೋಡಾಕತ್ತಿ?
ಗಪ್ ಓಪ, ದಗಿ ಬಿಟ್ಟೈತಿ, ಒಂದ್ ಕಪ್ ಕುಡಿಸಿ ಹೋಗಲ್ಲ.
ಅವ ಅದಾನಲ್ಲ ನಮ್ಮ ಸಾವ್ಕಾರ, ನಮ್ಮ ಗೌಡ.
ಹಾ.
ನೀವೇನಾರ ಇದ್ರಂದ ಗಡಿಗೆ ಮೊಸರು ತಿಂದ್ರಿ ಅಂದ್ರ ಕೆಸರ ಇಳಿಸ್ತಾನೆ ಎಲ್ಲಾರ್ದು.
ಹ್ಮ್.
ಏಯ್ ನಿಮ್ಮಿಬ್ಬರದು ಮೊಸಳಿ ನೋಡ್ಕೋರಿ, ಮೊಸರು ತಿನ್ನದ ಅಲ್ಲಿ ಕುಂತ ನೋಡ್ ನಮ್ಮ ಗೌಡ, ಕೈ ಹಾಕಿ ಸಕ್ಕರೆ ಹಾಕಿ ಅವನಿಗಿದು ಸರಿ.
ಏ ಹೋಗ ಹೋಗ, ಅವ ಮೊಸರು ಹೇಳಂತ ಪಿಸರ್ ಮೊಸರು ಒಯ್ಯವ.
ಆ ನಮ್ಮನಿ ಬೈತಿಲ್ಲ.
ಎಂಥವ್ನು ಕಳ್ಸದ್ನಪ್ಪ ನಾ ಮೊಸರು ತರ್ಲಾಕ. ಹುಡುಕಾಡ್ಕೋತ ನಾನು ಹೋದ್ರ ಒಂದು ಗಡಿಗೆ ಮೊಸರು ಸಿಗ್ತಿತ್ತು. ಒಂದು ಮುಂಜಾನೆ ಹೋಗ್ಯಾನ ಇವ ಮೊಸರು ತರ್ಲಾಕ. ಇವ ಬರ್ತಾನಂತೇಳಿ ಹೊರಗೆ ಕೂತಿನ, ಒಳಗೆ ಸಹಿತ ಹೋಗಿಲ್ಲ. ಸುದ್ದ ಆಯ್ತು ಬಾಳೆ. ಏ ಎಷ್ಟೊತ್ತು ಹೋಗೋದು ಮೊಸರು ತರ್ಲಾಕ?
ಹೌದು, ನೀ ಒಳಗ್ ಹೋಗೇ ಇಲ್ಲ ನೀನ?
ಒಳಗ ನನಗ ಮೊಸರು ಕುಡಿಯತನ ಜೀವಕ್ಕೆ ಸಮಾಧಾನ ಇಲ್ಲ.
ಹ್ಮ್,
ಹೆಂಗ್ ಎದ್ದು ಒಳಗೆ ಹೋಲ್ನ?
ನೀ ಕುಡಿಯವನ ಬಿಡು, ತರ್ತೀನಿ ಹೇಳು.
ತಾತ ಪಟ್ನಿತ ಏನ್ ತರ್ತಿ? ಗಡಿಗೆ ಇಳಿಸ್ತಾರೋ?
ಸಕ್ಕರೆ ಬೇಕಾ ಬೇಡ ಅದ್ರಾಗ ಹಾಕಾಕ?
ಬ್ಯಾಡ, ನನಗೆ ಸಕ್ರೆ ಬೇಡ, ಮೊಸರು ತೋರ್ಸ್ ಮೊದಲು ಹೆಂಗೈತಿ ನೋಡ್ತನ.
ಓ ನೋಡಿ ಕುಡಿಯವ ಅನ್ನಿ ನೋಡ.
ಹೌದು ಮತ್ತ. ಏ ಯಾರದಲ್ಲೇ ಮೊಸರು ಇದು? ಇದು ಮೊಸರು ತರ ನೋಡಿದಿ ಈ ನಮನಿ ತಿಳಿ. ಏನ್ ಹೇಳಿನ?
ಮತ್ತೆ ಹೆಂಗಿರ್ಬೇಕು?
ಕಡದ್ರ ಕೆನಿಗಟ್ಲೆ ಬರ್ಬೇಕಂತ ಹೇಳಿನಿಲ್ಲ. ಒಂದು ಗಡಿಗೆಗೆ 1000 ಹೋಲಿ ಅಂತ ಕೆನಿ ಮೊಸರು ಬೇಕು ನನಗ. ಇದೇನೋ ಕುಡಿದು ನೀರು ಗೀರು ಹಾಕೊಂಡ್ ಬಂದೇನು ಒಳಗ?
ಹಣ್ಣಗ ಆಗುದಿಲ್ಲ ಹಣ್ಣಿದಕ್ಕ.
ಬ್ಯಾಡ ತೆಗೀದು, ಕೆಟ್ಟ ನಾಚದ್ದದ. ಎಸ್ ದಿಸಿನ ಮೊಸರು ಅದು?
ನನಗೇನ್ ಗೊತ್ತ, ಆಕಿ ಕೊಟ್ಟಾಳ ತಂದೀನಿ.
ನನಗ ಡೌಟ್ ಬರತ್ತದ, ಒಳಗಿಂದ ಮೊಸರು ನಾರ್ಲತ್ತದ ಏನು ಗಡಿಗೆ ನಾರ್ಲತ್ತದೋ?
ಯಾವನಿಗೆ ಗೊತ್ತು, ಅನುಭವಸ್ಥರಿಗೆ ಗೊತ್ತು.
ಈ ಬ್ಯಾಡ ಬೇಡ, ಈ ಗಡಿಗೆನೂ ಬೇಡ, ಈ ಮೊಸರು ಬೇಡ. ಮೊದಲು ಹೊಳೆ ಕೊಟ್ಟ ಬಾ ಇದನ್ನ.
ಹೌದಾ?
ಹೊಳ್ಳಿ ಕೊಟ್ಟ ಚಮಚದ್ಲೆ ಕಡದ್ರೆ ಕೆನಿಗಟ್ಲೆ ಬಂದಿರ್ಬೇಕಂತ ಹೇಳಿನಿಲ್ಲ.
ಹಾ ಹಾ ಹಾ, 2000 ಅಲ್ಲಿ.
1000 ರೂಪಾಯಿ ತೋಲಕ್ಕಿ ಒಂದ ಗಡಿಗೆ.
ಕೊಡ್ತೀಯನ?
2000 ಅಲ್ಲಿ.
ಮ್ಯಾಗಿನ ಸಾವಿರ ನೀ ಕೊಡ್ತಿ?
ಹಂಗಲ್ಲ ನಿಮ್ದ.
ಒಟ್ಟು ಗಟ್ಟಿ ಮೊಸರು ಬೇಕ.
ಆಯ್ತು ಅವಳು ತರ್ತೀನಿ.
ಹೊಳೆ ಕೊಟ್ಟ ಬಾ ಅದನ್ನ ಹೋಗ. ನಿನ್ ಹೊಳೆ ಕಳ್ಸಿಲ್ಲ ನಾನು ಮೊಸರು ತರ್ಲಾಕ.
ಮೊಸರು ತಿನ್ನು ಮೊಸಳಿ ನೋಡು ಒಂದು.
ಹೋಗ ಹೋಗ ಕೊಟ್ಟ ಬಾ ಹೋಗ ಅದನ್ನ. ತಂದನ ಮೊಸರಿಲ್ಲ ಬುದ್ಧಿರ ಎಲ್ಲಿಟ್ಟಿ ಹೇಳಿ ಕಳ್ಸಿನ ಅಟ್ಟಾಲೆ.
ನಾವು ನೀವ ಮೊಸರು ತಿನ್ನವ ಇವ ಎಂದಾರ ತಿಂದಾನ ಇಲ್ಲ ಅಂತಿನ್ನ. ಅಲ್ಲ, ಇಂಥ ಗಟ್ಟಿ ಮೊಸರಿಗೆ ಹೆಸರಿಟ್ಟ ಅಲ್ಲಪ್ಪ.
ಓಯ್, ನೀ ಎಂದ್ರ ಶಾನೆ ಅಕ್ಕಿ ಆತನ್ನ.
ಯಾಕ?
ಅಲ್ಲ ಬರಾಕ ಹಿಂಗ್ ಬಂದಿದ್ದಿಲ್ಲ ಗಡಿಗೆ ತೊಂದ ಈ ಕಡೆ ಕೊಂಟಿ ಹಿಂಗ ಹೋಗಲ್ಲ.
ಯಾಪ ಆಕಿ ಗಡಿಗೆ ಅಲ್ಲಿ ಕೊಟ್ರ ಆಕಿ ಮನಿ ಅಲ್ಲೇ ಐತಿ.
ಓ, ಮನಿಗೆ ಒಯ್ದು ಕೊಟ್ಟು ಬರ ಅವನೀಗ.
ಹಾ, ಮತ್ತೆ ನಂದು ಯಾವಾಗ್ಲೂ ಅದ ವ್ಯವಹಾರ.
ಮನಿಗೆ ಒಯ್ದು ಕೊಟ್ಟ ಊರಾಗ ತಿರುಗಾಡಿ ಚೌಕಾಶಿ ಮಾಡಿ ಗಟ್ಟಿ ಮೊಸರು ಎಲ್ಲಿ ಇರ್ತೈತಿ ನೋಡ, ಹುಡ್ಕಾಡಿ ತಗೊಂಡ್ ಬಾ. 1000 ರೂಪಾಯಿ ಹೋಗಲ್ಯಾಕ ಒಂದ್ ಗಡಿಗೆಗೆ.
ನಾವು ನೀವ ಮೊಸರು ತಿನ್ನವ ಅಲ್ಲಿವ, ಕೆಸರು ತಿನ್ನವಿವ ನೋಡು ರುಚಮಂಗ್ಯ. ಹಾ, ಯವ್ವ, ಒಂದ್ ಕೆಲಸ ಮಾಡ್ಬೇಕ ನಾ. ಗಡಿಗೆ ಪೂರಾ ಕೊಡ್ಬಾರ್ದು. ಯಾಕಂತಂದ್ರ ಇದ್ರಾಗ ಮೊಸರು ಭಾರಿ ಐತೆಪ್ಪ ಯಪ್ಪ. ಓಟು ಮೊಸರು ನಾನ ಕುಡ್ದು ಅಕ್ಕಿಗೆ ಖಾಲಿ ಗಡಿಗೆ ಕೊಟ್ಟನಂತಂದ್ರ ಕೇಳ್ತಾಳ ಮೊಸರಿನ ರೊಕ್ಕ ಅಂತಾಳ. ನಮ್ಮ ಸಾವ್ಕಾರ ತಿಳು ಐತೆ ಚಾಲ್ಯಾನ ಅಂತ ಹೇಳ್ತೀನಿ. ಮೊಸರುನು ಕುಡ್ದಂಗಾಗತ್ತ, ಆ ಕಡೆ ರೊಕ್ಕನು ಇರ್ಲಾರ್ದಂಗಾಗತ್ತ. ಆ ನಿನ್ನವನು ಸಾವ್ಕಾರ ಮೊಸರು ತಿಳು ಐತಂದೆಲ್ಲ, ಇಂಥ ಮೊಸರಿಗೆ ನೀ ಕುಡವ ಅಲ್ಲಿವ ಚಲೋವಿವ. ಆಕಿದ್ ಕೊಟ್ಟು ಬಿಡ್ತೀನಿ.
ಅಲ್ಲ, ಇವ ಸಿದ್ಧ ಹೊಟ್ಟಿಗೆ ಅನ್ನ ತಿಂತಾನೋ ಏನ್ ಸಣ್ಣ ಹುಡುಗರದು ಪಾಯಸ ತಿಂತಾನೋ ಅಂತೇನ್ ನಾನು. ಅಲ್ಲ, ಒಂದ್ ಬೆಳಗ್ಗಿನ ಮೊಸರಿನ ಗಡಿಗೆ ಒಯ್ದಾನ, ತಂದ್ ಕೊಡಬೇಕನ್ನೋ ಕಬರ ಇಲ್ಲಲ್ಲ ಈ ನನ್ ಮಗನಿಗೆ. ದಿನ ಬೆಳಗಾದ್ರ ಸಾಕು ಅವನವನು ಸಂಜೆನಂಗಿಲ್ಲ ಬೆಳಗ್ಗಿನಂಗಿಲ್ಲ ಮೊಸರು ವ್ಯಾಪಾರ ಮಾಡಕ್ ನಾನು ಒಂದೊಂದ್ ದಿನ ಮಟ್ಟ ಮೊಸರಿನ ಗಡಿಗೆ ಇಟ್ಕೊಂಡ್ ಕುಂತ್ರೆ ನಾ ಹೆಂಗ್ ವ್ಯಾಪಾರ ಮಾಡ್ಲಿ? ಸಿಗ್ಲಿ ಇವತ್ತ ಅವನವನು ಚಟ್ಟನ ಕಡಿಗೆ ಮಾಡ್ಬಿಡ್ತ, ಸಾಕಾಗಿತ್ತ ಅವನು.
ಓಯ್ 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 ತಗೋ ನಿನ್ನ ಗಡಿಗಿ.
ಯಾಕ ತಡ ಮಾಡಿದೆಲ್ಲ? ಜಲ್ದಿ ತಂದ್ ಕೊಡೋದು ಗೊತ್ತಿಲ್ಲ ನಿನಗ?
ಏನ್ ಮಾಡ್ಲಿ, ತಡ ಆಗಂಗ ಆತದು. ಏನ್ ನಮ್ಮದೇನ್ ಯಾವಾಗ್ಲೂ ಜಲ್ದಿ ಇರಂಗಿಲ್ಲ, ತಡನ ಮಾಡವನ.
ಆ
ನಾನ್ ತಪ್ಪಲ್ಲ ಅದು. ನಿನ್ ಗಡಿಗೆ ಒಯ್ದು ನಮ್ಮ ಸಾವ್ಕಾರ ಕೊಟ್ಟ ಹಿಂಗ ಹಣಿಕೆ ಹಾಕಿ ನೋಡಿದವನ ಓಟು ತೆಳಗ್ ಚಲ್ಲಿ ಬಿಡ್ಬೇಕ. ಏನಲ್ಲೇ ಮಂಗ್ಯಾನ ಮಗನ, ಒಟ್ಟಿಗೆ ಏನ್ ತಿಂತೀವ ನಿನ್ನ ಅವನು ತಿಳಿತದಿಲ್ಲ. ಅಲ್ಕ ನನ್ನ ಮಗನ, ಬದ್ಮಾಸ ನನ್ನ ಮಗನ, ತಿರ್ಬೋಕಿ ತಿಪ್ಪು ನನ್ನ ಮಗನ.
ಯಾರಿಗಲೇ ಮಗನ?
ಅವ ನನಗ್ ಭೇದ ಬೇದ ಕೇಶಿ ಮೊಸರು ಚೆಲ್ಲಿಂದ ಯಾಕೆ ಚೆಲ್ಲಿದ್ರಿ ಅಂದ್ಯ.
ಹೌದನ? ಹ್ಮ್ ಹ್ಮ್
ಅಲ್ಲಲೇ, ಇಂತ ತಿಳಿ ಮೊಸರು ತಂದ್ರೆ ಹೆಂಗ ತಿನ್ನೋನ್ಲೇ ನಾವು? ಯಾವಾಗ್ಲೂ ನಿನಗೇನ್ ಹೇಳಿದ್ಯಾ, ಗಟ್ಟಿ ಕೆನಿ ಮೊಸರು ತೊಂಬ ಅಂದಿದ್ನಿ ಅಂತೇಳಿ ಚಲಿ ಬಿಟ್ ನೋಡ.
ಹೌದಾ?
ಹ್ಮ್.
ಹಂಗಾದ್ರ ಗಡಿಗೆ ಈಗ ಇದ್ದಿದ್ದ ಮೊಸರು ಗಟ್ಟಿರ್ಲಿಲ್ಲ ಅಂತನ?
ಅವನಿಗೆ ಇಡಿಸಿಲ್ಲ ಅದು ನಿನ್ನ ಗಡಿಗೆ.
ಮತ್ತೆ ಎಂತ ಗಡಿಗೆ ಬೇಕಾಗಿದ್ವು ಅವನಿಗೆ?
ಗಟ್ಟಿ ಕೆನಿ ಮೊಸರು ಅಂತ.
ಆತ್ ತಗೋ, ತಿಂದಾರ ತಿನ್ರಿ, ಇಲ್ಲ ಚಲ್ಲರ ಚಲ್ರಿ, ಅದೆಲ್ಲ ನನಗ್ ಬೇಕಾಗಿಲ್ಲ. ಮೊಸರು ಕೊಟ್ಟೇನೆ ಅಂದ್ಮ್ಯಾಗ ರೊಕ್ಕನು ಕೊಡ್ಬೇಕಾಗತ್ತ. ಜಲ್ದಿ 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 ತೆಗಿ ರೊಕ್ಕ.
ಎಲ್ಲದ ರೊಕ್ಕ?
ಆ
ಯಾರ ಹತ್ರ ಅದಾವ ರೊಕ್ಕ?
ನಾನು ಕೊಡ್ಬೇಕಾರ ಏನ್ ಹೇಳಿದ್ದೆ?
ನೀ ಹೇಳಿದ್ದಿ.
ಆ ಏನಂತ?
ಅವ ಹೇಳ್ದ 1000 ಅಲ್ಲ 2000 ಹೋಗ್ಲಿ, ಚಲೋ ಪಿವರ್ ಗಡಿಗೆನ ತೊಗೊಂಬ ಅಂತ ಹೇಳ್ಯಾನವ. ಅದಕ್ಕೆ ಇದು ಅಂದ್ಯ.
ಯಾ ಹೌದಲ್ಲ?
ಚಲಿದವ.
ಈಗೇನ್ ನೀ ರೊಕ್ಕ ಕೊಡ್ತೀಯೋ ಏನಿಲ್ಲ ಅಷ್ಟ ಹೇಳ ನನಗ.
ಏ ಬಾರಿ ರಾಕ್ ರಾಕ್ ಅಂತ ಕೇಳ್ತಿಯಲ್ಲ, ನಿಂದೇನು ಬಾರಿ ಗಡಿಗೆ?
ಹೌದು.
ಅದನ್ನ ಎಷ್ಟು ಮಂದಿ ಮುಟ್ಟ್ಯಾರ, ಎಷ್ಟು ಮಂದಿ ಒಳ ಕೈ ಹಾಕಿ ಮೊಸರು ತಗೊಂಡ್ ಹಾಕ್ಯಾರ, ಕೊನಗೊಟ್ಟಪ್ಪ ಹಾಕೋರು.
ಆ ಆ ಅಯ್ಯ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 , ಎಷ್ಟು ಶೀಲಾ ಮಾಡವ ಮೊಸರಿನ ಕಡೆಗೆ ಒಯ್ಬೇಕಾರ ತಿಳಿಲಿಲ್ಲನ?
ನನಗೇನ್ ಕೇಳ್ತಿದಿ, ಹೋಗಿ ಚಾಲಿದಾಗ ನಾವು ಸಾಹುಕಾರ ಕೇಳು.
ಅಯ್ಯ, ಅವಂದು ಬಾಳನ ಆಗೈತಿ ತಗೋ, ನಡಿಯ ನಿಮ್ ಮುಂದ್ ಮುಂದ್ ನಡಿ, ನಾನು ಹೊಕ್ಕನಿ ಅವನ ಹತ್ರ.
ಬಾ ಬಾ
ನಡಿ, ನಿಂದು ನಿನ್ ಸಾವ್ಕಾರನ್ ಇಬ್ರು ಒಂದ್ ಕೈ ನೋಡ್ತೀನಿ ಇವತ್ತ.
ಬಾ.
ಬರ್ತೇನ್ ನಡಿ ಶೂರ. ಅದಾನಿಲ್ ನೋಡ ನಿನ್ ಸಾವ್ಕಾರ. ಒದ್ರ ಕರಿ ಹೊರಗ್ ಮತ್ತೇನ್ ಮುಸುಡಿ ನೋಡಿ, ಮುಸುಡಿ ಗಬ್ಬಿಗೆ ಇಟ್ಟೇನ್ ಮಗಳ.
ಕರಿತೇನ್ ತಡಿಯ.
ಆ ಜಲ್ದಿ ಕರಿಯ.
ಮೊಸರು ಮಾರಕ್ಕಿಗೆ ಈಟು ಸೊಕ್ಕಿದ್ರೆ ಇನ್ನು ಸಾಹುಕಾರ ಮನೆ ಕೆಲಸ ಮಾಡೋ ನನಗೆ ಇಟ್ಟು ಸೊಕ್ಕಿರ್ಬೇಕು.
ಹ್ಮ್ ಹ್ಮ್
ಏ ನಿನಗೆ ತಿಂಡಿ ಇದ್ರೆ ನಮ್ಮ ಸಾಹುಕಾರನ ಕರಿ.
ನನ್ನ ತಿಂಡಿ ಬಗ್ಗೆ ಮಾತಾಡ್ತೀಯ? ಏ ಬಾರಿಯ ಹಿಂದಕ್ಕ ಸಾವ್ಕಾರ, ಏ ಸಾವ್ಕಾರ ಬಾ ಹೊರಗ.
ಏ ಇವನವನು ಮೊಸರು ತೊಗೊಂಬ ಹುಡ್ಕ್ಯಾಡತ್ ನಾ ಅಂದ್ರ ಮೊಸರು ಮಾರೋ ಹುಡುಗಿನ ಕರ್ಕೊಂಡು ಬಂದಾನಲ್ವ ಇವ. ಯಾಕವ ಏನಾಯ್ತು?
ಯಾಕಪ್ಪ ಸಾವ್ಕಾರ ನಿಂದೇನ ಸಣ್ಣಗೆ ಕಡಿತತೆ ಏನ?
ಏಯ್
ಅಲ್ಲ ಏನಾರ ಅಂತತಿ ನಿನ್ನ ಜೀವ ಅಂತೇನ್ ನಾನು.
ಯಾರ ಅಲೇಕಿ, ಯಾರನ್ನ ಕರ್ಕೊಂಡು ಬಂದಿ ಮನಿಗೆ?
ಯಾರನ್ನ ಯಾಕ ಕರ್ಕೊಂಡ್ ಬಂದಾನ? ಮೊಸರು ಮಾರಕಿನ ಕರ್ಕೊಂಡ್ ಬಂದಾನ.
ಏನಾಯ್ತು ಈಗ?
ಏನಾಯ್ತಂತಂದ್ರ ನಮ್ಮ ಸಾವ್ಕಾರ ಮೊಸರು ಬೇಡನ ಕೆನಿ ಅಂತ ಮೊಸರು ಕೊಡು ಅಂತ ಹೇಳಿ ಉದ್ರಿ ಮೊಸರು ತಗೊಂಡ್ ಬಂದು ಈಗ ರೊಕ್ಕ ಕೊಡು ಅಂತಂದ್ರ ಏ ಯಾವನ್ ತಿಂದಾನ ಅವನ ಹತ್ರ ಹೋಗಿ ಉಸುಲು ಮಾಡು, ನನ್ನೇನ್ ಕೇಳ್ತೆ ಅಂತಾನೆ ಇವ ಜೋಕ್ ಮಾರ ನನ್ ಮಗ.
ಯಾರ ನಿನ್ ಮೊಸರು ತಿಂದವ್ರು ಯಾರ?
ಮತ್ತಿದೇನಿದು ಖಾಲಿ ಇರೋದು?
ಏ ನಿನ್ನ ಅವನು ಒಟ್ಟು ಮೊಸರು ಏನ್ ಮಾಡಿದ್ವಿ? ಇಲ್ಲ ಯವ್ವ, ಅದ್ರಾಗ ಒಂದ್ ಹನಿ ಮೊಸರು ತಿಂದಿಲ್ಲ.
ತಿಂದಿಲ್ಲ?
ಹಾ,
ಹಂಗಾರ ಓಟು ಮೊಸರು ಚೆಲ್ಲ ನೀವ ಅಂತ ಹೇಳಾನ.
ಚಲ್ಯಾನ ಹೇಳ. ಏ ನಿನ್ನ ಅವನು ಒಟ್ಟು ಮೊಸರು ಏನ್ ಮಾಡ್ದಿಲಿ? ಏನ್ ಮಾಡಿ ಕುಡ್ದ ಕಿಸಿನ ಖಾಲಿ ಗಡಿಗೆ ಕೊಟ್ಟೆ ಏನಕ್ಕಿಗೆ?
ಇಲ್ಲ ನೀರಗ
ನಿನಗ ಬುದ್ಧಿ ಎಂದು ಬರ್ತದೋ? ನಾ ಹಂಗ ಹೇಳಿಲ್ಲ ಅವಂಗ.
ಮತ್ ಹೆಂಗ್ ಹೇಳಿರಿ?
ಏಕ್ ನಂಬರ್ ಮೊಸರು ಐತಿ.
ಹಾ
ಈ ಗಡಿಗೆ ಒಯ್ದು ಮನ್ಯಾಗ ಒಂದ್ ಕಿಟ್ಲ್ಯಾಗ ಮೊಸರು ಸುರ್ಕೊಂಡು ಗಡಿಗೆ ಕೊಟ್ಟು ನಾಳೆಗೆ ಇದೇ ತರ ಮೊಸರು ತಗೊಂಡು ಬಾರೋ ಹೇಳಿ ಕಳ್ಸಿನಿ.
ಹಿಂಗ್ ಹೇಳಿರಿ ನೀವು?
ಹಾ, ಈ ಮಗ ಹಾದ್ಯಾಗ ಮೊಸರು ಕುಡುದ ಚಲ್ಯಾರ ತಿಳ್ಕೊತ ಬಂದ ನೀವ.
ಹೌದೇನ್ಲಾ ಜೋಕ್ಮಾರ್ ಮುಸುಡಿ ಅವನ.
ತಿಳಿತದಿಲ್ಲ ನಿನಗ? ಅಲ್ಲ, ಇಂಥ ಕಮ್ಮನ್ ಹುಡುಗಿ ಇಂಥ ಗಟ್ಟಿ ಮೊಸರು ಕೊಟ್ಟಾಳ, ಅದಕ್ಕ ನಾ ಹೆಸರು ಇಡ್ತೀರಿ ಅಲ್ಲಿ?
ಹ್ಮ್
ಹಾ, ನಾ ಹೆಸರು ಇಡ್ತೀನ ಅಂತ ಅದಕ್ಕ?
ಕೇಳ್ರಿ ಸಾವ್ಕಾರ.
ಇಲ್ಲ, ನಿನ್ನ ಬಲ್ಲಿ ಕಸರು ಅನ್ನೋದಿಲ್ಲ, ನಿನ್ನ ಮೊಸರಿನ್ಯಾಗ ತಿಳಿ ಅನ್ನೋದು ಹೊಂಡಂಗಿಲ್ಲ.
ಹಾ ಹಿಂಗ್ ಹೇಳ್ರಿ.
ಏ ನೀ ಹೆಂಗ ಅದಿ ಹಂಗ ಇತ್ತು ಮೊಸರದು.
ಐ ಕೇಳ್ತೀರೇನ್ರಿ?
ಯಾ ನಮನಿ ಇಟ್ಟಾಳ ನೋಡ್ಲಿ ಗಡಿಗೆ.
ಬೆಣ್ಣೆ ಬೆಣ್ಣೆ ಇದ್ದಂಗ್ರಿ ನನ್ನ ಮೊಸರು.
ಗಡಿಗೆ ನೋಡಿ, ಗಡಿಗೆ ಯಾ ನಮನಿ ಇಟ್ಟ.
ನಿಮ್ಮವ್ರು ನಾನು ನೋಡೇ ನೋಡಾಕತ್ತೀನಿ, ನೋಡೇ ನೋಡಾಕತ್ತೀನಿ, ನಿಮ್ಮದು ನೀವ ಹೊಗಳ್ಕೊ ಹಾಕತ್ತೀರಿ. ಅದ್ರಾಗ ಮೊಸರು ಏನ್ ಮಾಡಿದೀನಿ ಅಂದ್ರೆ ಏನ್ ಮಾಡುದು, ನನಗ್ ತಡ್ಕೊಳಕ್ ಆಗ್ಲಿಲ್ಲ.
ಏನ್ ಮಾಡ್ದೆ? ಹಾ,
ದಾರ್ಯಾಗ ಹೋಗಾಗ ಒಟ್ಟು ಕುಡಿದು ತಂದಿನಿ.
ಆ
ಹಿಂಗ್ ಮಾಡ್ತಾನ ನೋಡವ.
ಅಯ್ಯಯ್ಯಯ್ಯಯ್ಯ, ಅಮಾಸಿ ಮಾರಿ ಅವನ ಮಾಡೋದೆಲ್ಲ ಹಲ್ಕಟ ಉದ್ಯೋಗ ಮಾಡಿ ಪಾಪ ನೋಡಲ್ಲಿ ಸೇಮ್ ಸೇಮ್ ಸಾಕ್ಷಾತ್ ನಿತ್ಯಾನಂದ ಸ್ವಾಮಿ. ಅವ್ರು ಬೇರೆ ಅಲ್ಲ, ಇವ್ರು ಬೇರೆ ಅಲ್ಲ. ಹೋಗಿ ಹೋಗಿ ಇಂತ ಒಳ್ಳೆ ಮನುಷ್ಯನ ಹೆಸರು ಖರಾಬ್ ಮಾಡಕತ್ತೀಯಲ್ಲ ನಿನ್ನ ಹೆಣಕ ಹೆಂಟಗಾಲ ಏರ್ಸ್ಲಿ.
ನಿತ್ಯಾನಂದ.
ಏ ನೀನ್
ದೇವ್ರು ಅವ್ರು. ನಿತ್ಯಾನಂದ ಅಂದ್ರೆ ಏನು? ದೇವ್ರು, ದೇವ್ರ ಇದ್ದಂಗ ಇವ್ರು.
ಬ್ಯಾಡವ, ಆ ಮಹಾತ್ಮರ ಹೆಸರ ನನಗೆ ಇಡ್ಲಾಕ್ ಹೋಗ್ಬೇಡ.
ಇಲ್ಲ, ನನ್ ಬೆಡ್ರೂಮ್ ನಿನಗ ಹಾಳಾಗ್ಯದ.
ಅವರು ಪವಾಡ ಪುರುಷರು, ನಾವು ಮೊಸರು ತಿನ್ನೋರು, ಅಂಥವ್ರ ಹೆಸರು ಕೆಡಿಸೋದು ಬೇಡ.
ಹ್ಮ್ ಹೌದೌದು.
ಏ ಮಗನ, ನಿನಗೆ ಇವತ್ತಿನಿಂದ ತಾಕಿತಲೆ ಇನ್ನು ದಿನ ಹೊತ್ತು ಹೊಂಡತು ಅಂದ್ರ ಬ್ಯಾರೆ ಕೆಲಸ ಮಾಡುವಂಗಿಲ್ಲ ನೀ ಮನ್ಯಾಗ. ಸೀದಾ ಮುಂಜಾನೆ ಎದ್ದಿಕಿ ಮನಿಗೆ ಹೋಗುದು, ಆಕಿ ಗಡಿಗೆ ತಂದು ನನಗ್ ಕೊಡೋದು, ಆ ಒಟ್ಟು ಮೊಸರು ಖಾಲಿ ಮಾಡಿಂದ ಹೊಳ್ಳಿ ಸಂಜೆ ಮುಂದೆ ಗಡಿಗೆ ಕೊಟ್ಟು ಬರೋದು.
ಹಾ
ಇದಿಟ್ಟ ನಿನ್ ಕೆಲಸ.
ಮಾಡ್ತೇನೆ. ಈಕಿ ಮನಿಗ್ ಹೋಗಿ ಗಡಿಗೆ ತಗೊಂಬಂದು ನೀನು ಕೊಡ್ತೀನಿ.
ಹಾ ಹಾ
ನಿನ್ನವನ ಗಡಿಗೆ ಬೇಕಾ? ದಿನ ಈಕಿ ಮನಿಗ್ ಹೋಗ್ತೀನಿ, ಗಡಿಗೆ ಇರ್ತದ, ಮೊಸರನ್ನು ಇರ್ತದ, ತುಂಬ್ಕೊಂಡು ಬಂದು ನಿನಗ ಹಾಕಿ ಕುಡಿಸ್ತೀನಿ. ಮುಂದೆ ಸಂಜೆ ಮುಂದೆ ತೊಳೆದದ್ದನ್ನ ಆಕಿ ಮನಿಗ್ ಕೊಟ್ಟು ಬರ್ಬೇಕಲ್ಲ, ಮಾಡ್ತೀನಿ.
ಆ ಅಟ್ಟ ಮಾಡ
ನಿನ್ನವನ ಮೊಸರಿನ್ಯಾಗ ಗೊಳಗೊಳಕಿ ಸಣ್ಣಗೆ ಹರಿದು ಹಾಕ್ತೀನಿ. ಬೆಳ್ತನ ಅಡ್ಡಾಡಿರ್ಬೇಕು ಮಗನ ಗೌಡ. ನೋಡಿ ಅವನು ಗಡಿಗೆ ನನಗ್ ತೊಳ್ಯಾಕ ಹಚ್ಚುತ್ತಾನಂತ.
ನೋಡುವ. ಅವ ಹಂಗ ಮಾಡ್ಯಾನತ್ತ ನೀ ಏನ್ ತಪ್ಪು ತಿಳ್ಕೊಲಕ್ ಹೋಗ್ಬೇಡ.
ಏ ಇಲ್ಲ ಇಲ್ಲ ಇಲ್ಲ, ಹಾ ರೀ ಹಾ ರೀ.
ಏನ ಇವತ್ತಿನ ಹಿಡ್ದ ದಿನ ಮುಂಜಾನೆ ನಿನ್ನ ಗಡಿಗೆ ನನ್ನ ಮನೆಗೆ ಬರ್ಬೇಕು.
ಏ ನೀವ್ ಚಿಂತೆನ ಮಾಡ್ಬೇಡ್ರಿ ಸೌಕರ.
ಹಾ,
ಇನ್ ಮ್ಯಾಲೆ ಈ ನಮ್ಮ ಮನಿ ಗಡಿಗೆ ದಿನಾ ನಿಮ್ ಮನ್ಯಾಗ ಇರ್ತತ್, ಆಯ್ತರ?
ಅಷ್ಟ ಮಾಡ.
ಹಾ
ರೊಕ್ಕದ ಬಗ್ಗೆ ವಿಚಾರ ಮಾಡಕ್ ಹೋಗ್ಬೇಡ.
ಹ್ಞೂನ್ರಿ.
ಸಂಜೆ ಮುಂದೆ ಏನು ಬರ್ತಾನಲ್ಲ, ಪೇಮೆಂಟ್ ಕ್ಲಿಯರ್.
ಹಾ ಹಾ ಅಯ್ಯಯ್ಯೋ ಆಯ್ತ್ರಿ ಸೌಕಾರ.
ಹಾ, ತಲೆ ಕೆಡಿಸ್ಕೋಬೇಡ.
ಹ್ಞೂನ್ರಿ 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 ಹ್ಞೂನ್ರಿ.
ಆದ್ರ ನಾಳೆ ಹಿಡ್ದ ಗಡಿಗೆ
ಆ ನಮ್ಮ ಮೊಸರಿನ ಗಡಿಗೆ ದಿನ ನಿಮ್ ಮನಿಗೆ ರೀ. ಆಯ್ತು.
ಅದು ಮಾತ್ರ ತಪ್ಪಬಾರ್ದು.
ಇಲ್ಲ ಇಲ್ರಿ, ನಾ ಇನ್ನು ನಡಿತೇನ್ರಿ ಸೌಕಾರ.
ಹಾ ನಡಿ, ಬೇಕಂದ್ರೆ ಅಡ್ವಾನ್ಸ್ ಕೊಟ್ಟು ಕಳಿಸ್ತೀನಿ.
ಆಯ್ತು. ಏ ಬ್ಯಾಡ್ರಿ, ನಿಮ್ ಮ್ಯಾಲ ನನ್ನ ನಂಬಿಕೆ ಐತ್ರಿ.
ಹಾ, ನಿನ್ನ ಮೊಸರಿನ ಗಡಿಗೆ ಮತ್ತೊಬ್ರ ಮನಿಗೆ ಹೋಗ್ಬಾರ್ದು.
ಹೋಗಂಗಿಲ್ರಿ, ನಿಮ್ ಮನ್ಯಾಗ ಇರ್ತತ್ರಿ.
ಅಟ್ಟು ಮಾಡ, ಹೋಗಿ ಬಾ.
ಬರ್ತೇನ್ರಿ.